ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ನಮ್ಮ ಮಿಥುನ ರಾಶಿಯವರು ಜೀವನದಲ್ಲಿ ಸಫಲತೆಯನ್ನು ಪಡೆಯಲು ಯಾವ ಸೂತ್ರಗಳನ್ನು ಫಾಲೋ ಮಾಡಬೇಕು ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲಿ ಒಂದು ಸಣ್ಣ ವಿಜ್ಞಾಪನೆ, ಇದೇ ಬರುವ ತಿಂಗಳು ಅಂದ್ರೆ ಸಾರಿ ಇದೇ ತಿಂಗಳ 23ನೇ ತಾರೀಕಿನಿಂದ ನಾವೊಂದು ತರಗತಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಆ ತರಗತಿ ಬಂದು ಸಂಖ್ಯಾಶಾಸ್ತ್ರ ಆಧಾರಿತ ಹಸ್ತಾಕ್ಷರದ ರಹಸ್ಯಗಳು, ಸೀಕ್ರೆಟ್ ಆಫ್ ಸಿಗ್ನೇಚರ್ಸ್. ಹಾಗಾದ್ರೆ ನಮ್ಮ ಒಂದು ಸಿಗ್ನೇಚರ್ ಯಾವ ಡಿಸೈನ್ ನಲ್ಲಿ ಇರಬೇಕು, ಇದರ ರಹಸ್ಯಗಳು ಏನಿರುತ್ತೆ, ಮುಂದೆ ನಿಮ್ಮ ಪೀಳಿಗೆಗೆ ಅಥವಾ ನಿಮ್ಮ ಮಕ್ಕಳಿಗೆ ಸಿಗ್ನೇಚರ್ನ ಹೇಳಿಕೊಡ್ಬೇಕಾದ್ರೆ ಯಾವ ತರದ ಪ್ಯಾಟರ್ನ್ ಅನ್ನ ನೀವು ಹೇಳಿಕೊಡ್ಬೇಕು, ಅದರೆಲ್ಲ ರಹಸ್ಯಗಳನ್ನ ಕಲೀಲಿಕ್ಕೆ ಇಲ್ಲಿ ನಿಮ್ಗೆ ಸಿಗುತ್ತೆ. ಇದರ ಒಂದು ಡೀಟೇಲ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ಹೋಗಿ ಡೀಟೇಲ್ ಅನ್ನ ಪಿಕ್ ಮಾಡಿ, ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸವನ್ನ ಮಾಡಿ, ಬಹಳ ಫೇವರೇಬಲ್ ಆಗುತ್ತೆ. ಈಗ ಬಂದ್ಮೇಡ ನಮ್ಮ ಮಿಥುನ ರಾಶಿ ನೋಡಿ. ಈ ಒಂದು ವಿಡಿಯೋ ಏನಿದೆ ಇದು ಮಿಥುನ ರಾಶಿ ಅಥವಾ ಮಿಥುನ ಲಗ್ನ ಇಬ್ರು ಕೂಡ ಖಂಡಿತ ನೋಡ್ಕೊಳ್ಬಹುದು, ಏನು ಸಮಸ್ಯೆ ಇಲ್ಲ. ಓಕೆನಾ? ಸೊ ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಮಿಥುನ ರಾಶಿ ಏನಿರ್ತದೆ, ನೈಸರ್ಗಿಕ ಜನ್ಮಕುಂಡಲಿಯ ಮೂರನೇ ಮನೆ, ಆ ಮೂರನೇ ಮನೆನೇ ನಿಮ್ಗೆ ಲಗ್ನ ಅಥವಾ ರಾಶಿಯಾಗಿ ಬಂದಿರುತ್ತೆ. ಆನಂತರ ಈ ಮಿಥುನ ರಾಶಿ ಬಂದು ಇದು ಪಶ್ಚಿಮ ದಿಕ್ಕಿನ ರಾಶಿ, ಶೂದ್ರವರ್ಣದ ರಾಶಿ, ದ್ವಿಸ್ವಭಾವದ ರಾಶಿ, ಆನಂತರ ವಾಯುತತ್ವದ ರಾಶಿ. ಅರ್ಥ ಮಾಡ್ಕೊಳ್ಳಿ, ಪಶ್ಚಿಮ ದಿಕ್ಕು, ಶೂದ್ರವರ್ಣ, ಆನಂತರ ದ್ವಿಸ್ವಭಾವ, ವಾಯುತತ್ವ. ಓಕೆ, ಹಾಗಾದ್ರೆ ಇದು ಇದರಲ್ಲಿ ಮುಖ್ಯವಾಗಿರುವಂತದ್ದು ಏನು ಅಂದ್ರೆ, ವಾಯುತತ್ವ ಅಂದಾಗ ಮಿಥುನ ರಾಶಿಯವರು ವಿಶೇಷ ರೀತಿಯಲ್ಲಿ ಮಾನಸಿಕ ರೀತಿಯಲ್ಲಿ ಎಫರ್ಟ್ ಅನ್ನ ಹಾಕಿ ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ. ದೈಹಿಕ ರೀತಿಯಲ್ಲಿ ಕಷ್ಟಪಡುವಂತವ್ರು ಇವರಂತೂ ಖಂಡಿತ ಅಲ್ಲ. ದೈಹಿಕ ರೀತಿಯಲ್ಲಿ ಕಷ್ಟಪಡ್ಲಿಕ್ಕೆ ಇವರಿಂದ ಆಗದಂತ ವಿಚಾರ. ಇವ್ರೇನ್ ಮಾಡ್ಬೇಕಾಗುತ್ತೆ, ಮಾನಸಿಕ ರೀತಿಯಲ್ಲಿ ಯಾವುದೇ ಒಂದು ರೂಪದಲ್ಲಿ ಅಂದ್ರೆ ಮೆಂಟಲ್ ರಿಲೇಟೆಡ್, ಅಂದ್ರೆ ಮೈಂಡ್ ರಿಲೇಟೆಡ್ ತುಂಬಾನೇ ಯೋಚನೆಗಳನ್ನ ಮಾಡುವಂತ ಶಕ್ತಿಯನ್ನ ಹೊಂದತಕ್ಕಂಥವ್ರು ಇವರು. ಸೊ ಅದರ ಮುಖಾಂತರ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳುವಂತ ಯೋಗ ಭಾಗ್ಯ ಇವ್ರ ಪಾಲಿಗೆ ಡೆಫಿನೆಟ್ ಆಗಿ ಇದ್ದೇ ಇದೆ ಸರ್. ಇದೊಂದು ವಿಚಾರ. ಎರಡನೇ ವಿಚಾರ ಏನಂದ್ರೆ, ಇದು ಶೂದ್ರವರ್ಣ ಮತ್ತೆ ಪಶ್ಚಿಮ ದಿಕ್ಕು ಅಂದ್ರೆ ಏನಾಗುತ್ತೆ, ನೀವು ಕೆಲಸ ಮಾಡ್ಕೊಳ್ತಾ ಇದ್ದೀರಾ ಅಥವಾ ನೀವು ಬಿಸ್ನೆಸ್ ಮಾಡ್ತೀರಾ, ನೀವು ಏನ್ ವ್ಯವಸಾಯ ಮಾಡ್ತೀರಾ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ಎದುರ್ನ ಪಾರ್ಟಿ ಯಾರು ಇರ್ತಾರೆ ಅವ್ರಿಗೆ ಸರೆಂಡರ್ ಆಗಿರ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಅಂದ್ರೆ ಅವ್ರನ್ನ ಅನುಸರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಇದರ ಅರ್ಥ ಕೆಲಸ ಮಾಡ್ಕೊಂಡಿದ್ರೆ ಅಲ್ಲಿ ಬಾಸ್ ಯಾರು ಇರ್ತಾರೆ, ಮ್ಯಾನೇಜರ್ ಯಾರು ಇರ್ತಾರೆ, ಅವ್ರನ್ನ ಅನುಸರಿಸ್ಕೊಂಡು ಹೋಗ್ಬೇಕಾಗುತ್ತೆ. ಒಂದು ವೇಳೆ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಂದಾಗ ನಿಮ್ ಜೊತೆ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಜೊತೆ ಅನುಸರಿಸ್ಕೊಂಡು ಹೋಗ್ಬೇಕಾಗುತ್ತೆ. ಅಥವಾ ನೀವು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಂದಾಗ ಅವರ ಜೊತೆನೂ ಅನುಸರಿಸ್ಕೊಂಡು ಹೋಗ್ಬೇಕಾಗುತ್ತೆ. ಸ್ವಲ್ಪ ಮಟ್ಟಿಗೆ ಸರೆಂಡರ್ ಆಗಿರ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಉಂಟು ಸರ್. ಇದನ್ನ ಮಾಡ್ಕೊಂಡ್ರೆ ಲೈಫಲ್ಲಿ ಗೆಲುವಂತೂ ಬರುತ್ತೆ. ಇದು ಒಂದು ಸೂತ್ರ ಆಯ್ತು. ಓಕೆ, ಎರಡನೇದಾಗಿ ಏನಾಗುತ್ತೆ, ಈ ಒಂದು ರಾಶಿ ಏನಿದೆ ಮಿಥುನ ರಾಶಿ ಅಲ್ವಾ, ಇದಕ್ಕೆ ಅಧಿಪತಿ ಬಂದು ಬುಧ, ಟಾಕೆಟಿವ್ ಪರ್ಸನ್. ಅಂದ್ರೆ ನೀವು ತುಂಬಾ ಮಾತಾಡೋರಾಗಿರ್ತೀರಾ, ಮಾತಿನಲ್ಲಿ ಬಹಳ ಚಾಣಕ್ಷತನವನ್ನ ಹೊಂದತಕ್ಕಂಥವ್ರು ನೀವಾಗಿರ್ತೀರಾ. ಕೆಲವರೆಲ್ಲ ತುಂಬಾ ಹಾಸ್ಯದ ಪ್ರವೃತ್ತಿಯನ್ನು ಹೊಂದತಕ್ಕಂಥವ್ರು ಇವರಾಗಿರ್ತಾರೆ. ಡ್ಯುಯಲ್ ಮೆಂಟಾಲಿಟಿ ಇರ್ತದೆ, ಒಮ್ಮೆ ಒಂದು ಮಾತುಗಾರಿಕೆ, ಮತ್ತೊಮ್ಮೆ ಬೇರೆ ಮಾತುಗಾರಿಕೆ, ಯಾವುದೇ ಮಾತನ್ನ ಮನಸ್ಸಲ್ಲಿಟ್ಟುಕೊಳ್ಳುವುದಿಲ್ಲ, ತುಂಬಾ ಶುದ್ಧ ಹೃದಯವಂತರು ಇವರಂತೂ 100% ಆಗಿರ್ತಾರೆ. ಅದರ ಜೊತೆಗೆ ಏನಾಗುತ್ತೆ, ಇವ್ರಿಗೆಲ್ಲ ಸ್ವಲ್ಪ ಮಕ್ಕಳಾಟಿಕೆ ಜಾಸ್ತಿ. ಮಕ್ಕಳಾಟಿಕೆ ಜಾಸ್ತಿ ಅಂದ್ರೆ ಯಾವುದನ್ನು ತುಂಬಾ ಸೀರಿಯಸ್ ಆಗಿ ತಗೊಳ್ಳುವುದೇ ಇಲ್ಲ. ಅದು ನಿಮ್ಮ ವ್ಯಾಪಾರ, ವ್ಯವಹಾರ, ಕೆಲಸ ಅಥವಾ ನಿಮ್ಮ ಮ್ಯಾರಿಡ್ ಲೈಫ್, ಅದನ್ನು ಯಾವುದನ್ನು ಕೂಡ ಸೀರಿಯಸ್ ಆಗಿ ತಗೊಳ್ಳುವಂತ ಸಾಧ್ಯತೆಗಳು ತೀರಾ ಕಡಿಮೆ. ಅದರಿಂದಾಗಿ ಏನಾಗುತ್ತೆ, ಲೈಫಲ್ಲಿ ಕೆಲವೊಂದು ಬಾರಿ ಸಕ್ಸಸ್ ಅನ್ನ ಗಳಿಸ್ಲಿಕ್ಕೆ ಇದು ನಿಮ್ಗೆ ಅಡ್ಡಿಯಾಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿರುತ್ತೆ. ಹಾಗಾದ್ರೆ ನಾವ್ ಏನ್ ಮಾಡಿದ್ರೆ ಅದು ಒಳ್ಳೆ ರೀತಿಯ ಇಂಪ್ಯಾಕ್ಟ್ ಅನ್ನು ಕೊಡ್ಬೋದು ನೋಡಿ. ಒಂದು ಸೂತ್ರ ಹೇಳಿಕೊಡ್ತೇನೆ ನಿಮ್ಗೆ, ಏನ್ ಗೊತ್ತಾ? ಮಿಥುನ ರಾಶಿ ಅಂತ ಏನಿದೆ ಅಲ್ವಾ, ಇದು ಬಂದು ನಮ್ಮ ಉಸಿರಾಟ ವ್ಯವಸ್ಥೆ, ಅರ್ಥ ಮಾಡ್ಕೊಳ್ಳಿ, ರೆಸ್ಪಿರೇಟರಿ ಸಿಸ್ಟಮ್, ಉಸಿರಾಟ ವ್ಯವಸ್ಥೆ ಮಿಥುನ ರಾಶಿ. ಉಸಿರು ಅಲ್ಲ, ಉಸಿರಾಟ ವ್ಯವಸ್ಥೆ ಮಾತ್ರ. ಏನು ನೀವು ಇದು ತಗೊಳ್ತೀರಲ್ವಾ, ನಾವು ತಗೊಳ್ತೇವೆ ನೋಡಿ ಇಲ್ಲಿಂದ, ಓಕೆ. ಸೊ ಇದು ಬಂದು ಉಸಿರಾಟ ವ್ಯವಸ್ಥೆ, ಅದು ಬಂದು ಮಿಥುನ ರಾಶಿ. ಅದೇ ಅಲ್ಲಿ ಉಸಿರು ಕೊಡುವವರು ಯಾರು? ಉಸಿರು ಬಂದು ಗುರು, ಓಕೆ, ಅಂದ್ರೆ ಆಕ್ಸಿಜನ್ ಬಂದು ಗುರು. ಹಾಗಾದ್ರೆ ಇಲ್ಲಿ ಮಿಥುನ ರಾಶಿಯಲ್ಲಿದೆ, ನಿಮ್ಮ ರಾಶಿ ಅಥವಾ ಲಗ್ನದಲ್ಲಿದೆ. ಅದರ ಎದುರುಗಡೆ ಯಾವ ರಾಶಿ ಇದೆ ಹೇಳಿ? ಅದರ ಎದುರುಗಡೆ ಇರುವಂತದ್ದು ಧನು ರಾಶಿ. ಹಾಗಾದ್ರೆ ಧನು ರಾಶಿ ಏನೋ ಅದು ನಿಮ್ಮ ಪಾರ್ಟ್ನರ್ ವಿಶೇಷವಾಗಿ, ಓಕೆನಾ. ಹಾಗಾದ್ರೆ ಇಲ್ಲಿ ಏನಾಗುತ್ತೆ, ನಿಮ್ಗೊಂದು ವೇಳೆ ಮದುವೆ ಆಗಿದೆ ಅಂದಾಗ ನೀವು ನಿಮ್ಮ ಪಾರ್ಟ್ನರ್ನ ಮಾತನ್ನ ಕೇಳ್ಬೇಕಾಗುತ್ತೆ, ನೀವಿಬ್ರು ಅಷ್ಟು ಅನ್ಯೋನ್ಯವಾಗಿ ಇರ್ಬೇಕಾಗುತ್ತೆ. ಯಾಕಂದ್ರೆ ನಿಮ್ಗೆ ಉಸಿರು ಅಂತ ಏನಿದೆ ಅಲ್ವಾ, ಅದು ನಿಮ್ಮ 7th house ಅಲ್ಲಿ ಇದೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಈ ಟೆಕ್ನಿಕ್ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು ಸರ್. ಇಲ್ಲ ಅಂದ್ರೆ ಲೈಫಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸ್ಲಿಕ್ಕೆ ಸಿಗುವ ಸಾಧ್ಯತೆಗಳು ತೀರಾ ಜಾಸ್ತಿ ಅಲ್ವಾ. ಈಗ ಏನಾಗುತ್ತೆ ಗೊತ್ತಾ, ಈಗ ನೀವೊಂದು ಗಂಡಸು ಅಂತ ಇಟ್ಕೊಳ್ಳೋಣ, ನಿಮಗೆ ಹೆಂಡತಿ ಮಾತನ್ನ ಕೇಳಿಕ್ಕೆ ಆಗುದಿಲ್ಲ, ಯಾವ್ದಂತ ಕೇಳುದಪ್ಪ, ಅದೆಲ್ಲ ನನ್ಗೆಲ್ಲ ಗೊತ್ತಿದೆ. ಸೊ ಈ ಅಹಂನಿಂದ ಹೊರ ಬರ್ಬೇಕಾಗುತ್ತೆ. ಯಾಕಂದ್ರೆ ಅಲ್ಲೇನಾಗುತ್ತೆ, ನೀವು ಮಿಥುನ ರಾಶಿ ಅಥವಾ ಮಿಥುನ ಲಗ್ನದ ಒಬ್ಬ ವ್ಯಕ್ತಿ ಅಂದ್ರೆ ನೀವು ಗಂಡಸೇ ಆಗಿದ್ರು ಕೂಡ ನಿಮ್ಗೆ ನಿಮ್ಮ ಎದುರಿನ ಪಾರ್ಟಿ ಯಾರಿರ್ತಾರೆ ಅಂದ್ರೆ ನಿಮ್ಮ ಹೆಂಡತಿ, ಅವರ ಮಾತನ್ನ ಕೆಲವೊಂದು ಬಾರಿ ಕೇಳಿಸ್ಕೊಳ್ಳೇಬೇಕಾಗುತ್ತೆ. ಯಾಕಂದ್ರೆ ಅವರಲ್ಲಿ ಅಷ್ಟು ನಾಲೆಜ್ ಇದೆ, ಅವರು ಕಷ್ಟಪಟ್ಟು ಕೂಡ ಬಂದಿರ್ತಾರೆ, ಅವ್ರಿಗೆ ಜೀವನದ ಸಾರ ಗೊತ್ತಿದೆ. ಆನಂತರ ಅವ್ರು ಏನ್ ಹೇಳ್ತಾರೆ ಅದರ ಮುಖಾಂತರ ನಿಮ್ಮ ಭಾಗ್ಯಕ್ಕೆ ಬಲ ಬರುತ್ತೆ. ಯಾಕಂದ್ರೆ ಭಾಗ್ಯದ ರಾಶಿ ಅಂತ ಏನಿದೆ ಅದು ನಿಮ್ಮ 7th house ಅಲ್ಲಿ ಇದೆ. ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ ಸರ್. ಎಲ್ಲಿಂಟು? 7th house ಅಲ್ಲಿ ಧನು ರಾಶಿ, ಅದು ಭಾಗ್ಯದ ರಾಶಿ, ಅದು ಅಭಿವೃದ್ಧಿಯ ರಾಶಿ. ಹಾಗಾದ್ರೆ ಅಭಿವೃದ್ಧಿ ಯಾರಿಂದ ಬರಬೇಕು? ಭಾಗ್ಯ ಯಾರಿಂದ ಕ್ರಿಯೇಟ್ ಆಗ್ಬೇಕು? ದೊಡ್ಡ ಮಟ್ಟಿಗೆ ಯಾರಿಂದ ಬೆಳಿಬೇಕು? ಒಂದು ದೂರದೃಷ್ಟಿ ಯಾರಲ್ಲಿರ್ತದೆ? ಅದು ನಿಮ್ಮ ಪಾರ್ಟ್ನರ್ ಅಲ್ಲಿ ಇರ್ತದೆ. ಹಾಗಾದ್ರೆ ನೀವು ನಿಮ್ಮ ಪಾರ್ಟ್ನರ್ನ ಮಾತಿಗೆ ಬೆಲೆ ಕೊಟ್ಟಾಗ ಜೀವನದಲ್ಲಿ ನಾನು ನೋಡಿದ ಪ್ರಕಾರ ಹಿಂತಿರುಗಿ ನೋಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಆ ಕೇಳಲಿಕ್ಕೆ ಸ್ವಲ್ಪ ಕಹಿ ಆಗುತ್ತೆ, ನನ್ಗೆ ಗೊತ್ತಿದೆ.
ಆದ್ರೂ ಕೂಡ ಮದುವೆ ಆಗಿದೆ ಅಂದಾಗ ಗಂಡ ಹೆಂಡತಿ ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ನಿಮ್ಮ ಒಳಗೇನೆ ಏನೇ ಅಲ್ವಾ, ಅಂಡ ಹೊರಗೆ ತೋರಿಸೋದು ಬೇಕಾಗಿಲ್ಲ, ನಿಮ್ಮ ನಿಮ್ಮೊಳಗೆ ಕಾಂಪ್ರಮೈಸ್ ಇರಲಿ. ಆ ನಂತರ ಆ ಎದುರಿನ ಪಾರ್ಟಿ, ಈಗ ಗಂಡ ಆದ್ರೆ ಹೆಂಡತಿ ಮಾತನ್ನ ಕೇಳುವಂಥದ್ದು, ಹೆಂಡತಿ ಆದ್ರೆ ಗಂಡನ ಮಾತನ್ನ ಫಾಲೋ ಮಾಡುವಂಥದ್ದು ಅತ್ಯುತ್ತಮವಾದ ಲಕ್ಷಣ ಅಂತ ಹೇಳ್ತೇನೆ. ಇದರ ಮುಖಾಂತರ ನಿಮ್ಮ ಭಾಗ್ಯಕ್ಕೆ ಬಲ ಬರುವುದೇ ಅಲ್ಲದೆ ನಿಮ್ಮ ಲೈಫಲ್ಲಿ ತುಂಬಾ ಏಳಿಗೆಯನ್ನ ಪಡ್ಕೊಳ್ಳಿಕ್ಕೆ ಇದು 100% ಸಹಾಯ ಮಾಡಿಯೇ ಮಾಡ್ತದೆ. ಈಗ ಪ್ರಶ್ನೆ ಏನ್ ಬರ್ತದೆ, ಸರ್ ನಮ್ದು ಈಗ ಸಣ್ಣ ವಯಸ್ಸರ್ ಮದುವೆನೇ ಆಗಿಲ್ಲ ಸರ್, ನಾವೇನ್ ಮಾಡ್ಬೇಕು? ಹಾಗಾದ್ರೆ 7th house ಅಲ್ಲಿ ಯಾವ ರಾಶಿ ಇದೆ? ಧನು ರಾಶಿ ಇದೆ ಅಲ್ವಾ, ಗುರುವಿನ ರಾಶಿ ಇದೆ. ಹಾಗಾದ್ರೆ ಗುರು ಬಂದು ಆಕ್ಸಿಜನ್, ಆಕ್ಸಿಜನ್ ಎಲ್ಲಿ ಸರ್ ತುಂಬಾ ಜನರೇಟ್ ಆಗುತ್ತೆ? ಎಲ್ಲಿ ಜನರೇಟ್ ಆಗುತ್ತೆ? ಮನೆಯಲ್ಲಿದೆ ತುಳಸಿ ಗಿಡ, ಪರವಾಗಿಲ್ಲ. ಇನ್ನೊಂದಿದೆ ಅಶ್ವತ್ಥದ ಮರ, ಓಕೆ, ಅರಳಿ ಮರ ಅಂತ ಕರೀಬಹುದು ನಾವು, ಅಶ್ವತ್ಥದ ಮರ ಅಂತ ಇಟ್ಕೊಳ್ಳಿ. ಅಶ್ವತ್ಥದ ಮರ ಏನಿದೆ ಅದು 24 ಅವರ್ಸ್ ಆಕ್ಸಿಜನ್ ಅನ್ನು ಜನರೇಟ್ ಮಾಡುತ್ತೆ. ಹಾಗಾದ್ರೆ ಯಾರಿಗೆಲ್ಲ ಮದುವೆ ಆಗಿಲ್ಲ ಅವರೆಲ್ಲ ವಾರಕ್ಕೆ 1 ಅಥವಾ 2 ಬಾರಿ ಆದ್ರೂ ಕೂಡ ದಿನ ಹೋದ್ರೆ ತುಂಬಾನೇ ಫೇವರೇಬಲ್. ಇಲ್ಲ ವಾರದಲ್ಲಿ 1 ಅಥವಾ 2 ದಿನ, ಯಾವುದೇ ದಿನ ಹೋಗಿ ನೀವು ಪರವಾಗಿಲ್ಲ, ಅಲ್ಲಿ ಹೋಗಿ ಪ್ರದಕ್ಷಿಣೆ ಹಾಕೊಂಡು ಬನ್ನಿ, ಅಲ್ಲಿ ಕೂತ್ಕೊಳ್ಳಿ. ಅಲ್ಲಿ ಕೂತ್ಕೊಂಡು ಉಸಿರಾಟ ಅಂದ್ರೆ ಅಲ್ಲಿ ತುಂಬಾನೇ ಆಕ್ಸಿಜನ್ ಅನ್ನ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇದರ ಮುಖಾಂತರ ಏನಾಗುತ್ತೆ ನಿಮ್ಗೆ ಅಲ್ವಾ, ನೀವು ಮಿಥುನ್ ರಾಶಿ ಹೋದ್ರೆ ಅಲ್ಲಿಗೆ ಧನು ರಾಶಿಯ ಇಂಪ್ಯಾಕ್ಟ್ ಇರುವಲ್ಲಿಗೆ, ಅಂದ್ರೆ ಗುರುವಿನ ಇಂಪ್ಯಾಕ್ಟ್ ಇರುವಲ್ಲಿಗೆ, ಅಲ್ಲಿ ನೀವು ಆಕ್ಸಿಜನ್ ಅನ್ನ ತುಂಬಾ ತಗೊಳ್ಳಿಕ್ಕೆ ಶುರು ಮಾಡಿದ್ರಿ, ನಿಮ್ಮ ಮೈಂಡ್ ಅಂದ್ರೆ ಆ ರಾಶಿ ಯಾವುದು? ವಾಯುತತ್ವದ ರಾಶಿ. ಇಲ್ಲಿಗೆ ತುಂಬಾನೇ ಆಕ್ಸಿಜನ್ ಪೂರೈಕೆ ಆಗುತ್ತೆ ಮೆದುಳಿಗೆ. ಇದರ ಮುಖಾಂತರ ನಿಮ್ಮ ಥಾಟ್ ಪ್ಯಾಟರ್ನ್ ಅಲ್ಲಿ ಬದಲಾವಣೆ ಬರಲಿಕ್ಕೆ ಶುರುವಾಗುತ್ತೆ. ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದು ಸಾಲ್ವ್ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಅದು 100% ಸಹಾಯ ಮಾಡುತ್ತೆ. ಹಾಗಾದ್ರೆ ಯಾರಿಗೆಲ್ಲ ಮದುವೆ ಆಗಿಲ್ಲ ಈಗೇನ್ ಮಾಡ್ಬೇಕು? ಅಶ್ವತ್ಥದ ಮರದ ಕಟ್ಟೆಗೆ ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ, ಸುತ್ತಾಕೊಂಡ್ ಬನ್ನಿ, ಕೂತ್ಕೊಂಡು ಬನ್ನಿ, ನೀವೇನ್ ಬೇಕಾದ್ರೂ ಮಾಡಿ, ಬಟ್ ಅದನ್ನ ಮಾಡ್ಕೊಂಡು ಬನ್ನಿ. ಆವಾಗ ಏನಾಗುತ್ತೆ, ನಿಮ್ಗೆ ಆ ಆಹ್ಲಾದಕರವಾದ ಒಂದು ವಾತಾವರಣ ನಿರ್ಮಾಣ ಆಗುವುದೇ ಅಲ್ಲದೆ ಜೀವನದಲ್ಲಿ ಯಾವ ತರದ ಏಳಿಗೆ ಬೇಕಾದನ್ನ ಪಡೀಲಿಕ್ಕೆ ಇದು 100% ನನ್ನ ಲೆಕ್ಕದಲ್ಲಿ ಸಹಾಯ ಮಾಡುತ್ತೆ ಸರ್. ಟ್ರೈ ಮಾಡಿ ನೋಡ್ಬೋದು. ನೋಡಿ, ಇದನ್ನ ಯಾರು ಬೇಕಾದ್ರೂ ಫಾಲೋ ಮಾಡ್ಬೋದು, ಆಯ್ತಾ, ಏನು ತೊಂದರೆ ಇಲ್ಲ. ಮಿಥುನ್ ರಾಶಿಯವರೇ ಮಿಥುನ್ ಲಗ್ನದವರೇ ಅಂತಲ್ಲ, ಯಾರು ಬೇಕಾದ್ರೂ ಫಾಲೋ ಮಾಡ್ಬೋದು. ಆದ್ರೆ ಮಿಥುನ್ ರಾಶಿ ಮಿಥುನ್ ಲಗ್ನದವ್ರಿಗೆ ಇದು ಕಂಪಲ್ಸರಿ ಅಂತ ಹೇಳ್ತೇನೆ. ಇದನ್ನ ಮಾಡ್ಲೇಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು 100% ಇದೆ. ದಯವಿಟ್ಟು ಮಾಡಿ, ಗೆಲುವು ನಿಮ್ಮದಾಗುತ್ತೆ. ಇದನ್ನ ಹೆಚ್ಚಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಇನ್ನೊಂದು ಮಾತು ಹೇಳ್ತೇನೆ, ಏನ್ ಗೊತ್ತಾ? ಈಗ ನಿಮ್ಗೆ ಅದನ್ನ ಹಾಕಿ ಜಾತಕ ಹಾಕಿ ತೋರಿಸ್ತೇನೆ, ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೇಷ ಲಗ್ನ ಮತ್ತೆ ಮೇಷ ರಾಶಿಯ ಜಾತಕ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಮೂರನೇ ಮನೆಯಲ್ಲಿ ಮಿಥುನ್ ರಾಶಿ ಇದೆ, ಓಕೆನಾ? ಈ ಮೂರನೇ ಮನೆ, ಈ ಮಿಥುನ್ ರಾಶಿ ಏನಿದೆ ಅಲ್ವಾ, ನಾನು ಮೊದಲೇ ಹೇಳಿದೆ ನಿಮ್ಗೆ ಏನಿರ್ತದೆ ಅದು ಅದರ ಅಧಿಪತಿ ಯಾರು? ಬುಧ. ಸಣ್ಣ ಮಗು. ಈ ಸಣ್ಣ ಮಗು ಎಲ್ಲಿ ಹೋಗುತ್ತೆ ಸರ್? ಸಣ್ಣ ಮಗುವಿಗೆ ಈಗ ವಿದ್ಯೆ ಬೇಕು, ಬುದ್ಧಿ ಬೇಕು, ಲೈಫಲ್ಲಿ ಪ್ರಗತಿ ಗಳಿಸ್ಲಿಕ್ಕೆ ಏನೋ ಒಂದು ಕಲಿಬೇಕು ಅಂದಾಗ ಎಲ್ಲಿ ಹೋಗುತ್ತೆ ಅದು? ಅದರ ಎದುರಿನ ರಾಶಿಗೆ ಹೋಗುತ್ತೆ ತಾನೆ, ಸ್ಕೂಲ್ಗೆ ಹೋಗುತ್ತೆ ತಾನೆ. ಅರ್ಥ ಆಯ್ತಾ ನಿಮ್ಗೆ? ಗುರುವಿನ ಬಳಿ ತಾನೇ ಹೋಗುದು, ಪ್ರತಿ ಬಾರಿ ಕೂಡ ಗುರುವಿನ ಬಳಿ ಹೋಗಿ ಕಲ್ತ್ಕೊಂಡು ಬರುತ್ತೆ ತಾನೆ, ಬರುತ್ತಾ? ಓಕೆನಾ? ಈಗ ಕ್ಲಿಯರ್ ಆಯ್ತಾ ನಿಮ್ಗೆ ನಾನು ಯಾಕೆ ಈ ಟೆಕ್ನಿಕ್ ಹೇಳಿದೆ ಅಂತ? ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾವತ್ತಿದ್ರೂ ಬುಧ ಗುರುವಿನ ಬಳಿಗೆ ಬರಲೇಬೇಕು ಸರ್. ಸಣ್ಣ ಮಗು ಗುರುವಿನ ಬಳಿಗೆ ಹೋಗ್ಲೇಬೇಕು. ಅದಕ್ಕೋಸ್ಕರ ಮಿಥುನ ರಾಶಿ ಮಿಥುನ ಲಗ್ನದವರು ನಿಮ್ಮ ಎದುರಿನಲ್ಲಿರುವಂತ ರಾಶಿ ಅದು ಸಪ್ತಮದ ಭಾವ, ಅದು ಪಾರ್ಟ್ನರ್. ಹಾಗಾದ್ರೆ ಆ ಪಾರ್ಟ್ನರ್ನ ಮಾತನ್ನ ಕೇಳಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು 100% ಇದೆ. ಫಾಲೋ ಮಾಡಿ ನೋಡಿ, ಗೆಲುವು ನಿಮ್ಮದಾಗುತ್ತೆ.
ಹಾಗಾದ್ರೆ ಒಂದೆರಡು ಸೂತ್ರಗಳು ನಿಮ್ಗೆ ಗೊತ್ತಾಯ್ತು. ಇನ್ನೇನಾಗುತ್ತೆ ಗೊತ್ತಾ? ಮಿಥುನ ರಾಶಿ ಅಥವಾ ಮಿಥುನ ಲಗ್ನದವರಿಗೆ ವಿಶೇಷವಾಗಿ ಇವರ ವಯಸ್ಸು 20ರಿಂದ 29ರಲ್ಲಿ ತುಂಬಾ ಸಮಸ್ಯೆ ಇರುತ್ತೆ ಸರ್, 100% ತುಂಬಾ ಸಮಸ್ಯೆ ಇರ್ತದೆ. ಮನೆಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕೆಲವರಿಗೆಲ್ಲ ಭೂಮಿ ವಿಚಾರದಲ್ಲಿ ಸಮಸ್ಯೆ, ತಾಯಿಗೆ ಅನಾರೋಗ್ಯ, ಆನಂತರ ಕೆಲಸದ ವಿಚಾರದಲ್ಲಿ ತೊಂದರೆ. ಕೆಲಸ ಸಿಗುತ್ತೆ ಇಲ್ಲ ಅಂತೇನಿಲ್ಲ, ಕೆಲಸದ ವಿಚಾರದಲ್ಲಿ ತೊಂದರೆ ಇರ್ತದೆ. 2-3 ಬಾರಿ ಕೆಲಸ ಚೇಂಜ್ ಆಗುತ್ತೆ. ಕೆಲಸದಲ್ಲಿ ಅದು ಏನು ನಿಮ್ಗೆ ಸ್ಟಿಕ್ ಆನ್ ಆಗಿ ಹೋಗ್ಬೇಕು ಅಥವಾ ಅಲ್ಲಿ ಒಂದು ಪರ್ಮನೆಂಟ್ ಆಗ್ಬೇಕು, ಅದು ಆಗ್ಲಿಕ್ಕೆ ಬಿಡುವುದಿಲ್ಲ. ಇದೆಲ್ಲ ಒಂದು ಸಮಸ್ಯೆಗಳನ್ನ 20ರಿಂದ 29ರಲ್ಲಿ ನೀವು ಅನುಭವಿಸುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದರಲ್ಲೂ ಕೂಡ ಕೆಲವರೆಲ್ಲ ಈ ಪ್ರೀತಿ ಪ್ರೇಮ ಅಥವಾ ಮದುವೆ ಜೀವನ, ಮದುವೆಗೆ ಸಂಬಂಧ ಕೆಲವೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ಕೊಂಡು ಬಂದಿರ್ತಾರೆ. ನೋಡಿ ಏನಾಗುತ್ತೆ ಗೊತ್ತಾ, ಇವರ ಜಾತಕದಲ್ಲಿ 4ನೇ ಮನೆಯಲ್ಲಿ ಕನ್ಯಾ ರಾಶಿ ಇದೆ. 4ನೇ ಮನೆ ಬಂದು ನಿಮ್ಮ ಮನೆ, ನಿಮ್ಮ ತಾಯಿ, ನಿಮ್ಮ ಭೂಮಿ, ವಾಹನ ಮತ್ತೆ ನಿಮ್ಮ ಸುಖಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ವಸ್ತುಗಳು ನಿಮ್ಮ 4ನೇ ಮನೆಯಲ್ಲಿ. ಅಲ್ಲಿರುವಂತದ್ದು ಕನ್ಯಾ ರಾಶಿ ಸರ್. ಕನ್ಯಾ ರಾಶಿ ಏನಿರುತ್ತೆ, ನೈಸರ್ಗಿಕ ಜನ್ಮಗುಂಡ್ಲಿಯ 6ನೇ ಮನೆಯ ರಾಶಿ, ರೋಗ ಋಣ ರಿಪುನ ರಾಶಿ ನಿಮಗೆ 4ನೇ ಮನೆಯಲ್ಲಿ ಇರುವುದರಿಂದ ಮನೆಯಲ್ಲಿ ಯಾವಾಗಲೂ ಒಂದು ವಾತಾವರಣ ಏನಿರ್ತದೆ, ಡಿಸ್ಪ್ಯೂಟ್ನ ವಾತಾವರಣ ಇರ್ತದೆ, ಜಗಳದ ವಾತಾವರಣ ಇರ್ತದೆ, ಲೆಕ್ಕಾಚಾರದ ವಾತಾವರಣ ಇರ್ತದೆ. ಅದರ ಜೊತೆಗೆ ತಾಯಿ ಜೊತೆಗೆ ನಿಮ್ಗೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ತಾಯಿಗೆ ಅನಾರೋಗ್ಯ ಕೂಡ ಇರುತ್ತೆ. ನಾನು ಹೇಳ್ತೀನಿ, ಈ ಸಂದರ್ಭದಲ್ಲಿ ದಯವಿಟ್ಟು ತಾಯಿ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಮೇಂಟೈನ್ ಮಾಡಿ. ಯಾವುದೇ ವಾದ ವಿವಾದಗಳು ಇದ್ರೂ ಕೂಡ ನೀವೇನ್ ಮಾಡ್ಬೇಕಾಗುತ್ತೆ, ನಿಮ್ಮ ಅಣ್ಣ, ನಿಮ್ಮ ಅಕ್ಕ ಅಥವಾ ಯಾರಾದ್ರೆ ಅವ್ರ ಜೊತೆಗೆ ಮಾತಾಡಿ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಅಷ್ಟೇ ಅಲ್ಲದೆ ನೀವು ಮುಂದೆ ಯಾವತ್ತದ್ದು ಜಾಗ ಮಾಡ್ತೀರಾ, ಮನೆ ಮಾಡ್ತೀರಾ, ವಾಹನ ತಗೋ, ಅಲ್ಲಿ ಪೇಪರ್ ವರ್ಕ್ ಏನಿದೆ ಅದನ್ನ ಸರಿಯಾದ ಪರಿಶೀಲನೆಗೆ ಒಳಪಡಿಸಿ ಮುಂದುವರಿಬೇಕಾದಂತ ಅನಿವಾರ್ಯತೆ ಉಂಟು. ಒಂದು ಜಾಗ ಖರೀದಿ ಮಾಡ್ತೀರಿ, ಒಂದು ಮನೆ ಖರೀದಿ ಮಾಡ್ತೀರಿ, ಒಂದು ಫ್ಲಾಟ್ ಖರೀದಿ ಮಾಡ್ತೀರಿ ಅಂದಾಗ ಕೂಡ ಒಳ್ಳೆ ವಾಸ್ತು ತಜ್ಞರನ್ನ ಕರ್ಕೊಂಡೋಗಿ ಅದನ್ನ ಪರಿಶೀಲನೆಗೊಳಪಡಿಸಿ ನಂತರ ಖರೀದಿ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು 100% ಇದೆ. ದಯವಿಟ್ಟು ಇದನ್ನು ಫಾಲೋ ಮಾಡಿ ನೋಡಿ, ಗೆಲುವು ನಿಮ್ಮದಾಗುತ್ತೆ. ಮಿಥುನ ರಾಶಿ ಮಿಥುನ ಲಗ್ನದವರಿಗೆ 10ನೇ ಮನೆಯಲ್ಲಿ ಮೀನ ರಾಶಿ ಇದೆ. ಮೀನ ರಾಶಿ ಬಂದು ನೈಸರ್ಗಿಕ ಜನ್ಮಗುಂಡ್ಲಿ 12ನೇ ಮನೆ ರಾಶಿ ಇಲ್ಲಿ ಕರ್ಮಸ್ಥಾನದಲ್ಲಿ ಬಂದಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಮನೆಯಿಂದ ದೂರ ಹೋಗಿ ಕೆಲಸ ಮಾಡಿಕೊಳ್ಳುವುದು ನಿಮ್ಮ ಪಾಲಿಗೆ ಬಹಳ ಅತ್ಯುತ್ತಮ. ಮನೆಯಿಂದ ದೂರ ಹೋಗಿ ಕೆಲಸ ಮಾಡುದು, ಅಥವಾ ನಿಮ್ಮ ಕೆಲಸದಲ್ಲಿ ತುಂಬಾ ಟ್ರಾವೆಲಿಂಗ್ ಇರುವುದು, ಅಥವಾ ನೀವು ಫಾರಿನ್ ಟೂರ್ ಮಾಡುದು, ಅಥವಾ ನೀವು ಫಾರಿನ್ ಕಂಪನಿಯಲ್ಲಿ ಕೆಲಸ ಮಾಡುದು, ಇದು ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಕೊಡುವಂತಹ ಸಾಧ್ಯತೆಗಳು ತೀರಾ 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 ಜಾಸ್ತಿ. ಮಿಥುನ್ ರಾಶಿ ಮಿಥುನ್ ಲಗ್ನದವರಿಗೆ ಒಂದು ಸಜೆಷನ್ ಏನಿದೆ ಅಂದ್ರೆ, ನೀವು ಹುಟ್ಟಿದ ಊರಿಂದ ದೂರ ಹೋಗುವುದೇ ಲೇಸು ಅಂತ ಹೇಳ್ತಾನೆ. ನೀವು 1000 ಕಿಲೋಮೀಟರ್ ದೂರ ಹೋಗಿ, 500 ಕಿಲೋಮೀಟರ್ ದೂರ ಹೋಗಿ, ಅಥವಾ ದೇಶ ಬಿಟ್ಟು ವಿದೇಶಕ್ಕೆ ಹೋಗಿ, ಇದು ತುಂಬಾನೇ ಫೇವರಬಲ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಹುಟ್ಟಿದ ಊರು ಏನಿದೆ ಅಲ್ವಾ, ಅಲ್ಲಿ ಇರಬೇಡಿ ಆಯ್ತಾ. ಅಲ್ಲಿ ಇದ್ರೆ ನಿಮ್ಗೆ ಸ್ನೇಹಿತರಿಂದ ತೊಂದರೆನೂ ಆಗುತ್ತೆ. ನಿಮ್ ಸಾಧಾರಣ ಮಟ್ಟಿಗೆ ನೀವು ಅಲ್ಲಿ ಹೇಳ್ತಾರಲ್ಲ ಲುಟುಗಾಯನ, ಸೊ ಮೈ ಲುಟುಗಾಯ, ಓ ಈ ತರ ಎಲ್ಲೋ ಒಂದ್ ಕಡೆ ನಿಮ್ಮನ್ನೇ ಲೂಟಿ ಮಾಡಿ ಬಿಡ್ತಾರೆ, ಡಿಸ್ಪ್ಯೂಟ್ ಉಂಟಾಗುತ್ತೆ, ತೊಂದರೆಗಳು ಕ್ರಿಯೇಟ್ ಆಗುತ್ತೆ, ತುಂಬಾ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಳ್ತೀರಾ. ಅಷ್ಟೇ ಅಲ್ಲ, ಅಲ್ಲಿ ಪ್ರೀತಿ ಪ್ರೇಮ ಅದು ಇದು ಅಂತ ತಲೆಗೆಡಿಸ್ಕೊಂಡು ಯಾವುದೇ ಏಳಿಗೆಯನ್ನ ಪಡೆಯದೇ ಹೋಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಮಿಥುನ್ ರಾಶಿ ಮಿಥುನ್ ಲಗ್ನದವರು ಹುಟ್ಟಿದ ಊರಲ್ಲಿ ಇದ್ದಾಗ ಇದನ್ನ ಅರ್ಥ ಮಾಡ್ಕೊಂಡೆ ನೀವು ಖಂಡಿತ ಗೆದ್ದು ಬಿಡ್ತೀರಾ. ಯಾಕಂದ್ರೆ 10ನೇ ಮನೆಯಲ್ಲಿ ರಾಶಿ ಮತ್ತೆ ನಿಮ್ಮ 9ನೇ ಮನೆಯಲ್ಲಿರುವ ರಾಶಿ, ಅದು ಕುಂಭರಾಶಿ 9ನೇ ಮನೆಯಲ್ಲಿ, 10ನೇ ಮನೆಯಲ್ಲಿ ಮೀನರಾಶಿ, ಇದು ಎರಡು ಕೂಡ ಏನಾಗುತ್ತೆ, ಭಾಗ್ಯಕ್ಕೆ ಸಂಬಂಧಪಟ್ಟಂತೆ, ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ದೂರದ ಊರನ್ನು ಸೂಚಿಸುವುದರಿಂದ ನೀವೇನ್ ಮಾಡ್ಬೇಕಾಗುತ್ತೆ ಹೇಳಿ, ಮನೆಯಿಂದ ದೂರ ಹೋಗ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗೆ ಖಂಡಿತ ಉಂಟು. ಫಾಲೋ ಮಾಡಿ ನೋಡಿ, ಖಂಡಿತ ಗೆಲುವು ನಿಮ್ಮದಾಗುತ್ತೆ. ಇನ್ನು ನಮ್ಮ ಮಿಥುನ ರಾಶಿ ಮಿಥುನ ಲಗ್ನದವರು ಯಾವುದರಲ್ಲಿ ಸರ್ ಜಾಗ್ರತೆ ಮಾಡಬೇಕು? 6ನೇ ಮನೆಯಲ್ಲಿ ವೃಶ್ಚಿಕ ರಾಶಿ ಇದೆ, ಅರ್ಥ ಮಾಡ್ಕೊಂಡು. ನೈಸರ್ಗಿಕ ಜನ್ಮಕುಂಡಲಿಯ 8ನೆಯ ಮನೆಯ ರಾಶಿ ಇಲ್ಲಿ 6ನೇ ಮನೆಯಲ್ಲಿದೆ. ಅಂದ್ರೆ ಆಯುಷ್ಯಕ್ಕೆ ಸಂಬಂಧಪಟ್ಟಂತಹ ರಾಶಿ ಅಲ್ವಾ ವೃಶ್ಚಿಕ ರಾಶಿ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ನಿಮ್ಗೆ ಅದೇ 6ನೇ ಮನೆ ಅಂದ್ರೆ 6ನೇ ಮನೆ ರೋಗ, ಋಣ, ರಿಪು, ಸೇವೆ. ಹಾಗಾದ್ರೆ ರಿಪು ಅಂದ್ರೆ ಏನು? ರಿಪು ಅಂದ್ರೆ ಶತ್ರುಗಳು. ಹಾಗಾದ್ರೆ ನಿಮ್ಗೆ ಗುಪ್ತ ಶತ್ರುಗಳ ಕಾಟ ಇರುತ್ತೆ ಅಂತ ಒಂದು ಇಂಡಿಕೇಶನ್. ಆನಂತರ ಋಣ, ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಹಣಕಾಸು ಯಾರಿಗಾದ್ರೂ ಕೊಟ್ಟಿದ್ರೆ ಮೇ ಬಿ ಅದು ಬರೋದಿಲ್ಲ, ಇದು ಇನ್ನೊಂದು ಇಂಡಿಕೇಶನ್. ಆನಂತರ ಅದು ಬಂದು ನಿಮ್ಮ ರೋಗ ಅಂದ್ರೆ ಆರೋಗ್ಯ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಶರೀರದಲ್ಲಿ ಗುಪ್ತ ರೀತಿಯ ರೋಗಗಳು ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ, ಅಥವಾ ಯಾವುದೇ ರೋಗ ಬಂದ್ರೂ ಕೂಡ ಅದು ಬೇಗನೆ ಸಾಲ್ವ್ ಆಗದೆ ಹೋಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಅಷ್ಟೇ ಅಲ್ಲ, ಕೆಲವೊಂದು ಬಾರಿ ಬಂದ ರೋಗ ಕ್ರೋನಿಕ್ಕಿಗೆ ಕನ್ವರ್ಟ್ ಆಗುವಂತ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಮಿಥುನ ರಾಶಿ ಮಿಥುನ ಲಗ್ನದವರು ದಯವಿಟ್ಟು ನೀವು ಯಾರ ಜೊತೆ ಟ್ರಸ್ಟ್ ಮಾಡ್ತೀರಾ, ಡಾಕ್ಟರ್ ಯಾರಿದ್ದಾರೆ ಅವ್ರನ್ನ ಟ್ರಸ್ಟ್ ಮಾಡ್ತೀರಾ, ಅಥವಾ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಇದ್ದಾರೆ ಅಂದಾಗ ದಯವಿಟ್ಟು ಒಂದು 6 ತಿಂಗಳಿಗೆ ಒಮ್ಮೆ, ವರ್ಷಕ್ಕೆ ಒಮ್ಮೆ ಆದ್ರೂ ಪರವಾಗಿಲ್ಲ, 6 ತಿಂಗಳಿಗೆ ಒಮ್ಮೆ ಪರವಾಗಿಲ್ಲ, ಪೂರ್ತಿ ಬಾಡಿ ಚೆಕಪ್ ಮಾಡಿಸ್ಕೊಳ್ಳೋದು ಅತ್ಯುತ್ತಮವಾದ ಲಕ್ಷಣ ಅಂತ ಹೇಳ್ತೇನೆ. ತುಂಬಾನೇ ಚೆನ್ನಾಗಿರುತ್ತೆ ನಿಮ್ಗೆ. ಇಲ್ಲಾಂದ್ರೆ ಏನಾಗುತ್ತೆ, ಕೆಲವೊಂದು ಬಾರಿ ಬಾಡಿಯಲ್ಲಿ ಎಲ್ಲೋ ಒಂದ್ ಕಡೆ ಕ್ಯಾನ್ಸರ್ ಡೆವಲಪ್ಮೆಂಟ್ ಆಗುವಂತ ಸಾಧ್ಯತೆಗಳು ಅದು ನೋಡಿ ಇರ್ಲೇಬೇಕಂತ ಹೇಳ್ತಾ ಇಲ್ಲ, ಫೈಂಡ್ ಔಟ್ ಮಾಡಿಕೊಳ್ಬೋದು. ಯಾಕಂದ್ರೆ 6ನೇ ಮನೆಯಲ್ಲಿರುವಂತಹ ವೃಶ್ಚಿಕ ರಾಶಿ ಅದು ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಬಾರಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅದು ಗೊತ್ತಾಗುದಿಲ್ಲ, ಅದು ಲಾಸ್ಟ್ ಸ್ಟೇಜ್ ಅಲ್ಲಿ ಗೊತ್ತಾಗುತ್ತೆ, ಆವಾಗ ಕೈ ಮೀರಿ ಹೋಗಿರುತ್ತೆ ಅಲ್ವಾ ವಿಷಯಗಳು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ದಯವಿಟ್ಟು ಬಾಡಿ ಚೆಕಪ್ ಮಾಡಿಸ್ಕೊಳ್ಳೋದು, ಅದು ಕೂಡ ನಿಮ್ಮ ಟ್ರಸ್ಟ್ ಇರುವಂತ ಡಾಕ್ಟರ್ ಬಳಿಗೇನೆ ಹೋಗಿ ಬಾಡಿಯನ್ನ ಚೆಕಪ್ ಮಾಡಿಸ್ಕೊಳ್ಳೋದು ನಿಮ್ಗೆ ಅತ್ಯುತ್ತಮವಾದ ಲಕ್ಷಣ ಅಂತ ಹೇಳ್ತೇನೆ. ಸೊ ಇದರ ಮುಖಾಂತರ ನೀವು ಗೆದ್ದು ಬಿಡ್ತೀರಾ, ತುಂಬಾ ಚೆನ್ನಾಗಿರ್ತದೆ. ಯಾರಿಗಾದ್ರೂ ದುಡ್ಡು ಕೊಡ್ಬೇಕಾದ್ರೆ 100 ಬಾರಿ ಯೋಚನೆ ಮಾಡಿಕೊಡಿ. ಯಾಕಂದ್ರೆ ಅಲ್ಲಿರುವಂತ ರಾಶಿ ಏನ್ ಹೇಳ್ತಾ ಉಂಟು, ಯಾರಿಗೆ ದುಡ್ಡು ಕೊಟ್ಟಿರ್ತೀರ ಅವ್ರು ಗಾಯಬಾಗಿ ಬಿಡ್ತಾರೆ. ಅರ್ಥ ಆಯ್ತಾ ನಿಮ್ಗೆ? ನಿಮ್ಮ ದುಡ್ಡು ಇಟ್ಟುಕೊಂಡು ಹೋದವರು ಗಾಯಬಾಗಿ ಬಿಡ್ತಾರೆ, ಅದರ ಅರ್ಥ ಅವರು ಅದೃಶ್ಯರಾಗಿ ಬಿಡ್ತಾರೆ. ಮೇ ಬಿ ಮರಣ ಹೊಂದ್ಬೋದು ಅಥವಾ ನಿಮ್ಮಿಂದ ದೂರ ಹೊರಟೋಗ್ಬೋದು. ನಿಮ್ಮ ಕಣ್ಣಿಗೆ ಅವರು ಕಾಣಕ್ಕೆ ಸಿಗುವ ಸಾಧ್ಯತೆಗಳು ಕೆಲವೊಂದು ಬಾರಿ ತೀರಾ ಕಡಿಮೆ. ಅದು ಯಾವಾಗ ನೀವು ದೊಡ್ಡ ಅಮೌಂಟಿನ ದುಡ್ಡು ಕೊಟ್ಟಾಗ. ಈಗ ಒಂದು ಸಣ್ಣ ಅಮೌಂಟ್ ಯಾರಿಗೋ ಸಹಾಯ ಮಾಡ್ತೀರಾ, ಅದು ಓಕೆ, ನಾನು ಅದಕ್ಕೆ ಅಡ್ಡಿ ಅಲ್ಲ, ಓಕೆ, ಅದು ಪರವಾಗಿಲ್ಲ, ಯಾರಿಗಾದ್ರೂ ಮಾಡ್ಬೋದು. ದೊಡ್ಡ ಅಮೌಂಟ್ ಕೊಟ್ಟು ಬಿಟ್ರಿ, ಲಕ್ಷಗಟ್ಟಲೆ ಕೊಟ್ಟು ಬಿಟ್ರಿ, 10 ಲಕ್ಷ, 20 ಲಕ್ಷ, 30 ಲಕ್ಷ, ಕೋಟಿಗಟ್ಟಲೆ, ತೋ ಮೇ ಬಿ ಅದು ನಿಮ್ಗೆ ವಾಪಸ್ ಬರುವ ಸಾಧ್ಯತೆಗಳು ತೀರಾ ಕಡಿಮೆ ಆಗಿಬಿಡುತ್ತೆ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಪೇಪರ್ ವರ್ಕ್ ಮಾಡಿನೇ ದುಡ್ಡನ್ನ ಕೊಡ್ಬೇಕಾಗುತ್ತೆ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನೀವು ಗೆದ್ದು ಬಿಡ್ತೀರಾ.
ಇನ್ನು ನಿಮ್ಮ ಭಾಗ್ಯದಲ್ಲಿ ಕುಂಭರಾಶಿ ಇದೆ. ಹಾಗಾದ್ರೆ ಭಾಗ್ಯದಲ್ಲಿ ಕುಂಭರಾಶಿ ಅದೇನು? ಭಾಗ್ಯದಲ್ಲಿ ಕುಂಭರಾಶಿ ನೈಸರ್ಗಿಕ ಜನ್ಮಕುಂಡಲಿಯ 11ನೇ ಮನೆ, ಅಂದ್ರೆ ಇಚ್ಛೆಗಳನ್ನು ಪ್ರಕಟಪಡಿಸುವಂತ ರಾಶಿ ನಿಮ್ಮ ಭಾಗ್ಯದಲ್ಲಿನೇ ಇದೆ. ಹಾಗಾದ್ರೆ ನಿಮ್ಮ ಇಚ್ಛೆಗಳನ್ನು ಯಾರು ಪೂರೈಸ್ತಾರೆ? ಭಗವಂತನೇ ಪೂರೈಸ್ಬೇಕು ಸರ್, ಬೇರೆ ಯಾರು ಕೂಡ ಅಲ್ಲ. ಅದಕ್ಕೇನು ಹೇಳಿದ್ದು, ಅಶ್ವತ್ಥದ ಕಟ್ಟೆಗೆ ಹೋಗಿ ಅಲ್ಲಿ ಸುಧಾಕೊಂಡು ಬನ್ನಿ, ಅದು ತುಂಬಾನೇ ಫೇವರಬಲ್ ಆಗುತ್ತೆ. ಅಥವಾ ದೇವಸ್ಥಾನಕ್ಕೆ ಹೋಗುದ್ರಿಂದ, ದೇವಸ್ಥಾನದಲ್ಲಿ ಸೇವೆ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ. ಕುಂಭರಾಶಿ ಅಂದ್ರೆ ಅದು ಲಾಭಸ್ಥಾನದ ರಾಶಿ. ಅದರಿಂದಾಗಿ ನಿಮ್ಗೆ ಬರತಕ್ಕಂತ ಲಾಭದಿಂದ ಸ್ವಲ್ಪ ಹಣವನ್ನ ಮಿಗಿಸಿಟ್ಟು ಅದನ್ನ ನಿಮ್ಮ ದೈವ ದೇವರು ದೇವಸ್ಥಾನಕ್ಕೆ ಡೊನೇಟ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಉಂಟು. ಇದನ್ನು ಫಾಲೋ ಮಾಡಿದ್ರು ಕೂಡ ಏನಾಗುತ್ತೆ, ನಿಮ್ಮ ಪಾಲಿಗೆ ಒಂದು ಒಳ್ಳೆ ರಿಸಲ್ಟ್ ಅನ್ನ ಅಥವಾ ಒಂದು ಒಳ್ಳೆ ಅಭಿವೃದ್ಧಿಯನ್ನ ಕೊಡುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ದಯವಿಟ್ಟು ಇದನ್ನು ಫಾಲೋ ಮಾಡಿ ನೋಡಿ, ಗೆಲುವು ನಿಮ್ಮದಾಗುತ್ತೆ. ನೋಡಿ, ಇವರೆಲ್ಲ ಏನ್ ಗೊತ್ತಾ, ಇವರೆಲ್ಲ ನನ್ನ ಲೆಕ್ಕದಲ್ಲಿ ಸಾಧಾರಣ 40ರಿಂದ 49, ಕೆಲವರೆಲ್ಲ 30ರಿಂದ 39ರಲ್ಲೇ ಈ ದೈವ ದೇವರು ಅಥವಾ ದೇವಸ್ಥಾನ ಎಲ್ಲಿ ಜೀರ್ಣೋದ್ಧಾರ ಆಗುತ್ತೆ ಅಲ್ಲೆಲ್ಲ ಸಹಾಯ ಮಾಡುವವರು ಇರ್ತಾರೆ ತುಂಬಾ ಜನ. ಇಲ್ಲ ಅಂತೇನಿಲ್ಲ, ಅಲ್ಲಿ ಹಣ ಕೊಟ್ಟಿರ್ತಾರೆ, ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡ್ತಾರೆ. ಮತ್ತೆ ನೀವು ಮಾಡ್ಬೇಕಂತ ಉಂಟು, ನೀವು ಮಾಡಿದಾಗ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾಕಂದ್ರೆ ನಿಮ್ಮ ಧನಸ್ಥಾನದ ರಾಶಿ 12ನೇ ಮನೆಯಲ್ಲಿದೆ ಸರ್, ಅದಕ್ಕೋಸ್ಕರ ಖರ್ಚು ವೆಚ್ಚಗಳು ಜಾಸ್ತಿ. ಎರಡನೇ ಮನೆಯಲ್ಲಿ ಯಾವುದು ಕರ್ಕಟಕ ರಾಶಿ ಇದೆ, ಅದು ಚರತತ್ವದ ರಾಶಿ, ಜಲತತ್ವದ ರಾಶಿ. ಅರ್ಥ ಆಯ್ತಾ ನಿಮ್ಗೆ? ಹಣಕಾಸು ಉಳಿಯುವುದಿಲ್ಲ, ಪ್ರಾಬ್ಲಮ್ ಇದೆ ನಿಮ್ಗೆ, ಇಲ್ಲ ಅಂತೇನಿಲ್ಲ. ಹಾಗಾದ್ರೆ ನೀವೇನ್ ಮಾಡ್ಬೇಕಾಗುತ್ತೆ ನೋಡಿ, ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಅದು ಪರವಾಗಿಲ್ಲ. ಇನ್ನೊಂದು, ನಿಮ್ಮ ತಾಯಿ ಜೊತೆಗೆ ಜಾಯಿಂಟ್ ಅಕೌಂಟ್ ಅನ್ನ ಮಾಡಿ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುದು ಇದೆಯಲ್ವಾ, ಅದರಿಂದ ಹಣಕಾಸು ಉಳಿಲಿಕ್ಕೆ ನಿಮ್ಗೆ ಸಹಾಯ ಅಂತೂ ಮಾಡಿಯೇ ಮಾಡ್ತದೆ. ಆನಂತರ ನಿಮ್ಮ ಒಂದು ಖರ್ಚಿನಲ್ಲಿ ಕಂಟ್ರೋಲ್ ಮಾಡ್ಬೇಕಾದ್ರೆ ಈಗ ಒಂದು ಟೆಕ್ನಿಕ್ ಹೇಳಿದ್ನಲ್ವಾ, ಸ್ವಲ್ಪ ಹಣ ಮಿಗಿಸಿಟ್ಟು ದೇವಸ್ಥಾನಕ್ಕೆ ಡೊನೇಟ್ ಮಾಡುದು, ಅದನ್ನು ಮಾಡಿದಾಗ ಕೂಡ ಒಳ್ಳೆ ರಿಸಲ್ಟ್ ಅನ್ನ ನೀವು ಡೆಫಿನೆಟ್ ಆಗಿ ಅನುಭವಿಸ್ತೀರಾ. ಇದರ ಮುಖಾಂತರ ಒಳ್ಳೆ ರಿಸಲ್ಟ್ ಬರುತ್ತೆ. ಇನ್ನು ನಿಮ್ಮ ಪಂಚಮದಲ್ಲಿ ತುಲಾರಾಶಿ ಇದೆ, ಅದರಿಂದಾಗಿ ಲವ್ ಮ್ಯಾರೇಜ್ ಆಗುವಂತ ಸಾಧ್ಯತೆಗಳು, ಅಕ್ಕಪಕ್ಕದಲ್ಲಿ ಇರುವವರನ್ನೇ ಪ್ರೀತಿ ಪ್ರೇಮ ಮಾಡಿ ಎಲ್ಲೋ ಒಂದ್ ಕಡೆ ನೀವು ಅವ್ರ ಜೊತೆಗೆ ಮ್ಯಾರೇಜ್ ಆಗ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. ತೊಂದರೆ ಅಂತೂ ಖಂಡಿತ ಅಲ್ಲ. ಸೊ ಖಂಡಿತ ಅದೆಲ್ಲ ಸರಿ ಉಂಟು ಅಂದಾದಾಗ ನೀವು ಮುಂದೆ ಹೋಗ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಮಿಥುನ ರಾಶಿ ಅಥವಾ ಲಗ್ನ ಅಂದಾಗ ಅದು ನಿಮ್ಮ ಸಿಬ್ಲಿಂಗ್ಸ್ ಅಂದ್ರೆ ಒಡ ಹುಟ್ಟಿದವರಿಗೆ ಸಂಬಂಧಪಟ್ಟದ್ರ. ಹಾಗಾದ್ರೆ ನೀವು ಲೈಫ್ ಲಾಂಗ್ ಕೂಡ ನಿಮ್ಮ ಅಣ್ಣ ಇರ್ಬೋದು, ನಿಮ್ಮ ಅಕ್ಕ ಇರ್ಬೋದು, ಅಥವಾ ಎಲ್ಡರ್ ಬ್ರದರ್ಸ್ ಅಥವಾ ನಿಮ್ಮ ಎಲ್ಡರ್ ಸಿಸ್ಟರ್ ಎಲ್ಡರ್ ಬ್ರದರ್ಸ್ ಇರ್ಬೋದು, ಅಥವಾ ಯಂಗರ್ ಸಿಸ್ಟರ್ ಯಂಗರ್ ಬ್ರದರ್ಸ್ ಯಾರು ಇದ್ರೂ ಕೂಡ ದಯವಿಟ್ಟು ಅವ್ರ ಜೊತೆಗೆ ಒಂದು ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಸೊ ಇದು ಬಹಳ ಒಳ್ಳೆ ರಿಸಲ್ಟ್ ಅನ್ನು ಕೊಡುತ್ತೆ. ಒಂದು ವೇಳೆ ನಿಮಗೆ ನಾಲ್ಕನೇ ಮನೆಯಲ್ಲಿ ಕನ್ಯಾ ರಾಶಿ ಇದೆ, ಇದರ ಮುಖಾಂತರ ಅದು ಭೂಮಿ ವಿಚಾರದಲ್ಲಿ ಡಿಸ್ಪ್ಯೂಟ್ ಹೇಳ್ತಾ ಉಂಟು. ಅದರ ಜೊತೆಗೆ ಏನಾಗುತ್ತೆ, ನಿಮ್ಮ ಆರನೇ ಮನೆಯಲ್ಲಿ ವೃಶ್ಚಿಕ ರಾಶಿ ಇದೆ. ವೃಶ್ಚಿಕ ರಾಶಿ ಬಂದು ಹಿರಿಯರಿಂದ ಬರತಕ್ಕಂಥ ಪ್ರಾಪರ್ಟಿಗೆ ಸಂಬಂಧ ಕೆಲಸ ಮಾಡುವುದರಿಂದ ಪ್ರಾಪರ್ಟಿ ವಿಚಾರದಲ್ಲಿ ಡಿಸ್ಪ್ಯೂಟ್ಸ್ ಗಳನ್ನ ಬಹಳಷ್ಟು ಬಾರಿ ಎದುರಿಸಬೇಕಾದಂತ ಅನಿವಾರ್ಯತೆ ಉಂಟು. ನಾನು ಹೇಳ್ತೀನಿ, ದಯವಿಟ್ಟು ಯಾರಾದ್ರೂ ಪ್ರಾಪರ್ಟಿ ವಿಚಾರದಲ್ಲಿ ಡಿಸ್ಪ್ಯೂಟ್ ಮಾಡ್ತಾ ಇದ್ದಾರೆ, ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಆನಂತರ ಯಾರಿಗೆ ಏನು ಬಿಟ್ಟು ಕೊಡ್ಲಿಕ್ಕೆ ಉಂಟು ಇದ್ರೆ ಆಯ್ತಾ, ಇಲ್ಲ ಅಂದ್ರೆ ಏನು ತೊಂದರೆ ಇಲ್ಲ. ಇದ್ರೆ ಯಾರಿಗೆ ಏನು ಬಿಟ್ಟು ಕೊಡ್ಲಿಕ್ಕೆ ಉಂಟು ಅದನ್ನು ಬಿಟ್ಟು ಕೊಟ್ಟು ದೊಡ್ಡ ನಮಸ್ಕಾರ ಹಾಕಿ ಜೀವನದಲ್ಲಿ ಒಂಥರ ಸ್ಟೆಬಿಲಿಟಿಯನ್ನು ಹೊಂದಲಿಕ್ಕೆ ಪ್ರಯತ್ನ ಮಾಡಿ ಸರ್, ನೀವು ಗೆದ್ದು ಬಿಡ್ತೀರಾ. ಓಕೆ, ಇಲ್ಲಾಂದ್ರೆ ಏನಾಗುತ್ತೆ, ಆ ಕೆಲವರನ್ನ ನೋಡಿರ್ತೇನೆ, ಒಂದು ಪ್ರಾಪರ್ಟಿಯನ್ನು ಇಟ್ಕೊಂಡು ಜಗಳ ಜಗಳ ಜಗಳ, ಕೋರ್ಟು ಕಚೇರಿ, ಲೈಫ್ ಲಾಂಗ್ ಕೂಡ ಅಲಿತಾರೆ, ಮತ್ತೊಂದಿನ ಸತ್ತೋಗ್ಬಿಡ್ತಾರೆ, ಮತ್ತೆ ಯಾರಿಗೂ ತಿನ್ಲಿಕ್ಕಿಲ್ಲ. ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಇದೆಲ್ಲ ಬೇಕಾ? ಬೇಡ ತಾನೆ. ಒಂದು ವೇಳೆ ಇದ್ರೆ ದಯವಿಟ್ಟು ಕಾಂಪ್ರಮೈಸ್ ಮಾಡಿ. ಪಾಲಿಗೆ ಬಂದದ್ದೇ ಪಂಚಾಮೃತ ಅಂತ ಇಟ್ಕೊಂಡು ಕಾಂಪ್ರಮೈಸ್ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ, ಅಭಿವೃದ್ಧಿನೂ ಚೆನ್ನಾಗಿರ್ತದೆ, ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿರ್ತೀರಾ, ಆಯುಷ್ಯದಲ್ಲಿ ಕೂಡ ಅಭಿವೃದ್ಧಿ ಆಗುತ್ತೆ. ಚಿಂತೆ ಮಾಡುವಂತಾಗುತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಅಲ್ಲ. ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ. ಮಿಥುನ ರಾಶಿ ಮಿಥುನ ಲಗ್ನದವರು ಗೆಲುವು ನಿಮ್ಮದಾಗುತ್ತೆ. ಮಿಥುನ ರಾಶಿ ಮಿಥುನ ಲಗ್ನದವರಿಗೆ 20ರಿಂದ 29 ಸ್ಟ್ರಗಲ್ ಪೀರಿಯಡ್ ಇರ್ತದೆ. ಅದೇ 30ರಿಂದ 39ರಲ್ಲಿ ಕೂಡ ಸ್ಟ್ರಗಲ್ ಪೀರಿಯಡ್ ಇರುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಭಾಗ್ಯಕ್ಕೆ ಬಲ ಬರುತ್ತೆ, ಚೆನ್ನಾಗಿರ್ತೀರಾ. ಕೆಲವರೆಲ್ಲ ವಿದೇಶ ಪ್ರಯಾಣ ಮಾಡ್ತಾರೆ. 30ರಿಂದ 39ರಲ್ಲಿ ಯಾರಿಗೆಲ್ಲ ಮದುವೆ ಆಗಿಲ್ಲ, ಮಿಥುನ ರಾಶಿ ಮಿಥುನ ಲಗ್ನದವರಿಗೆ 30ರಿಂದ 39ರಲ್ಲಿ ಮದುವೆ ಆಗುತ್ತೆ, ಮಕ್ಕಳು ಆಗುತ್ತೆ, ಸಾಂಸಾರಿಕ ಜೀವನದಲ್ಲಿ ಮುಂದುವರಿತೀರಾ. ಎಲ್ಲವೂ ಕೂಡ 30ರಿಂದ 39ರಲ್ಲಿ ಘಟನೆ ಘಟಿಸ್ತದೆ. ಆನಂತರ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಕೂಡ ಬಹಳಷ್ಟು ಬದಲಾವಣೆಗಳು ಕೂಡ ಬರುತ್ತೆ. ಓವರ್ ಆಲ್ ಒಳ್ಳೆ ರಿಸಲ್ಟ್ ಅಂತೂ ಇರುತ್ತೆ, ಇಲ್ಲ ಅಂತ ಏನಿಲ್ಲ. ಬಟ್ ನಾನು ಕೆಲವು ಟೆಕ್ನಿಕ್ ಹೇಳಿದ್ನಲ್ವಾ, ಆ ಟೆಕ್ನಿಕ್ಸ್ ಅನ್ನ ಫಾಲೋ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ 100% ಉಂಟು ಸರ್. ಓಕೆನಾ? ಇನ್ನು ಕೊನೆಯದಾಗಿ ಒಂದೇ ಒಂದು ಟೆಕ್ನಿಕ್ ಹೇಳಿಕೊಡ್ತೇನೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಮಿಥುನ ರಾಶಿ ಮಿಥುನ ಲಗ್ನ ತುಂಬಾನೇ ಚೆನ್ನಾಗಿರ್ತದೆ. ನಾನು ಮೊದಲೇ ಹೇಳಿದೆ ನಿಮ್ಗೆ, ನಮ್ಮ ಮಿಥುನ ರಾಶಿ ಅಂದ್ರೆ ಅದು ನಮ್ಮ ಉಸಿರಾಟ ವ್ಯವಸ್ಥೆ. ಹಾಗಾದ್ರೆ ಬೆಳಗಿನ ಹೊತ್ತು ಬೇಗ ಎದ್ದು, ಓಕೆ, ಈಗ ನೀವು ವಾಕಿಂಗ್ ಮಾಡ್ತೀರಾ ಅಥವಾ ನೀವು ವ್ಯಾಯಾಮ ಮಾಡ್ತೀರಾ ಅಥವಾ ನೀವು ಎಲ್ಲೊಂದ್ ಕಡೆ ಈ ಯೋಗ ಮಾಡ್ತೀರಾ, ಮಾಡಿ. ಓಕೆ, ಅದರ ಜೊತೆಗೆ ಬ್ರೀದಿಂಗ್ ಟೆಕ್ನಿಕ್ ಅನ್ನ 100% ಫಾಲೋ ಮಾಡಿ ಅಂತ ಹೇಳ್ತೇನೆ. ಅನುಲೋಮ ವಿಲೋಮನೇ ಇರ್ಬೋದು ಅಥವಾ ನೀವು ಯಾವ ಟೆಕ್ನಿಕ್ ಅನ್ನ ಅದನ್ನ ಬೆಳಗಿನ ಹೊತ್ತು ಪ್ರಯೋಗ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ನಮ್ಮ ಮಿಥುನ ರಾಶಿಯವರ ಗೆಲುವಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ತುಂಬಾ ಚೆನ್ನಾಗಿ ಅವ್ರು ಪ್ರೊಸೀಡ್ ಆಗ್ಬೋದು, ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ತೀರಾ. ಲೈಫಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಸಮೇತ ದೂರ ಆಗುತ್ತೆ. ಓವರಾಲ್ ಹೇಳಲಿಕ್ಕೆ ಹೋದ್ರೆ ಒಂದು ಪೇಷನ್ಸ್ ಅನ್ನ ಇಟ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಖಂಡಿತ ಉಂಟು. ಹಾಗೆ ನೋಡ್ಲಿಕ್ಕೆ ಹೋದ್ರೆ ನೀವು ಒಳ್ಳೆ ಜೆಂಟಲ್ ಮ್ಯಾನ್ ಕೂಡ, ನೀವು ಒಳ್ಳೆ ಪರ್ಸನ್ ಕೂಡ, ಒಳ್ಳೆ, ನಾನು ನೋಡಿದ ಪ್ರಕಾರ, ನಾನು ಸ್ಟಡಿ ಮಾಡಿದ ಪ್ರಕಾರ ಇವರೆಲ್ಲ ತುಂಬಾನೇ ಕಾಮಿಡಿ ವ್ಯಕ್ತಿಗಳು ಕೂಡ, ತುಂಬಾ ಕಾಮಿಡಿ ಮಾಡ್ತಾರೆ, ತುಂಬಾ ನಗಿಸ್ತಾರೆ ಬೇರೆಯವ್ರನ್ನ. ಅದೆಲ್ಲ ಒಂದು ಪೊಟೆನ್ಷಿಯಲಿ ನಿಮ್ಮಲ್ಲಿ ಉಂಟು. ಬಟ್ ಅಭಿವೃದ್ಧಿಗೆ ಬೇಕಾಗಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಹೇಳಿಕೊಟ್ಟಿದ್ದೇನೆ. ಒಂದು ಪ್ರಬುದ್ಧತೆ ನಿಮ್ಮಲ್ಲಿ ಬರಬೇಕು, ಒಂದು ಲೈಫಲ್ಲಿ ತುಂಬಾ ಯಶಸ್ಸಿನ ಕಡೆಗೆ ಪಯಣ ನೀವು ಬೆಳೆಸ್ಬೇಕಂದಾಗ ನಾನು ಹೇಳಿದೆ ಇಷ್ಟೂ ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ ಹಿಂತಿರುಗಿ ನೋಡುವಂತ ಸಾಧ್ಯತೆಗಳು ಇಲ್ವೇ ಇಲ್ಲ. ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸಿದ್ದೇನೆ. ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದಂತ ಎಲ್ಲ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಎಲ್ಲರಿಗೂ ನಮಸ್ತೆ, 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 ಬಾಯ್.